ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ಸಿಹಿ ಕುಂಬಳಕಾಯಿಯಲ್ಲಿರುವ ಔಷಧೀಯ ಗುಣಗಳನ್ನು ತಿಳಿದುಕೊಳ್ಳೋಣ. ಬಲಿತ ಕುಂಬಳಕಾಯಿಯನ್ನು ಬೇಯಿಸಿದ ಪಲ್ಯ ಮಾಡಿಕೊಂಡು ಕ್ರಮವಾಗಿ ತಿಂದರೆ ದೇಹದ ಆರೋಗ್ಯ ಹೆಚ್ಚಾಗುವುದು. ಮಧುಮೇಹ ರೋಗದವರಿಗೆ, ಧಡೂತಿ ಶರೀರದವರಿಗೆ ಸಿಹಿ ಕುಂಬಳ ಅತ್ಯುತ್ತಮವಾದ ಆಹಾರ. ಒಣಗಿದ ಕುಂಬಳ ತೊಟ್ಟನ್ನು ಬಂಧದಲ್ಲಿ ತೇಯ್ದು ವಿಷ ಜಂತುಗಳು ಸ್ಥಳಕ್ಕೆ ಪ್ರಥಮ ಚಿಕಿತ್ಸೆಯ ರೂಪದಲ್ಲಿ ಲೇಪಿಸಿದರೆ ಗಮನಾರ್ಹ ಪರಿಹಾರ ಉಂಟಾಗುತ್ತದೆ. ಕುಂಬಳ ಸೊಪ್ಪಿನ ರಸವನ್ನು ತೆಗೆದು ಲೇಪಿಸುವುದರಿಂದ ಹುಳುಕಡ್ಡಿ, ಇಸುಬು ಮುಂತಾದ ಚರ್ಮ ರೋಗಗಳು ವಾಸಿಯಾಗುತ್ತದೆ. ಕುಂಬಳ ಬೀಜ ಮತ್ತು ಬಾದಾಮಿ ಬೀಜವನ್ನು ಅರೆದು ಹಸುವಿನ ಹಾಲು ಮತ್ತು ಜೇನುತುಪ್ಪ ಬೆರೆಸಿ ಉಪಯೋಗಿಸಿದರೆ ಶರೀರದ ತೂಕ ಮತ್ತು ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ. ಸಿಹಿ ಕುಂಬಳಕಾಯಿಯಿಂದ ತಯಾರಿಸಬಹುದಾದ ಅಡುಗೆಗಳೇನೆಂದರೆ ಸಿಹಿ ಕುಂಬಳಕಾಯಿ ಪಲ್ಯ, ಗೊಜ್ಜು, ರೊಟ್ಟಿ, ಸಿಹಿ ಕುಂಬಳಕಾಯಿ ಕೂಟು, ಸಿಹಿ ಕುಂಬಳಕಾಯಿ ಕೇಕ್, ಹುಳಿ ಇತ್ಯಾದಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.